ಅವರ ಹೆಸರೇನೆಂಬುದು ನನಗೆ ಇವತ್ತಿಗೂ ಗೊತ್ತಿಲ್ಲ. ಬಹುಶಃ ನಮ್ಮೂರಿನ ಯಾರಿಗೂ ಗೊತ್ತಿಲ್ಲವೆಂದೇ ನನ್ನ ಭಾವನೆ. ಅವರನ್ನು ಕೊನೆಯ ಸಲ ಕಂಡು 20 ವರ್ಷಗಳಾಗಿವೆ. ಊರು ಬಿಟ್ಟು ಬಂದ ನಂತರ ಅವರನ್ನೆಂದೂ ನೋಡಬೇಕು ಅನ್ನಿಸಿರಲಿಲ್ಲ. ಆದರೆ ಇವತ್ತೂ ಕೂಡ ಅವರು ತಮ್ಮ ಮನೆಯ ಚಾವಡಿಯಲ್ಲಿ ಈಸಿ ಚೇರ್ನಲ್ಲಿ ಕೂತ್ಕೊಂಡು ಬಂದವರ ಜೊತೆಗೆ ಮಾತನಾಡುತ್ತಿದ್ದ ಚಿತ್ರ ಮಾತ್ರ ಕಣ್ಣ ಮುಂದಿದೆ. ಅವರ ಹುರಿಮೀಸೆ, ಬರೀ ಮೈ, ಎದೆ ತುಂಬ ಬೆಳೆದ ಪೊದೆಯಂತಹ ರೋಮಗಳು, ಕಿವಿಯಲ್ಲಿದ್ದ ಬಂಗಾರದ ಒಂಟಿ, ಅದೂ ಮುಚ್ಚುವಂತೆ ಕಿವಿ ತುಂಬ ಬೆಳೆದ ಕೂದಲುಗಳು. ಅವರನ್ನು ನಮ್ಮೂರಿನವರೆಲ್ಲ ಸಂಬೋಧಿಸುತ್ತಿದ್ದದ್ದು ರಾಯರು ಎಂದೇ. ಅವರ ಹೆಸರು ವರಾಹ ನರಸಿಂಹರಾಯರು ಎಂದು ಇರಬಹುದೆಂದು ನಾನು ಊಹಿಸಿಕೊಂಡಿದ್ದೆ. ಆದರೆ ಅವರು ಗೌಡ ಸಾರಸ್ವತರೆಂಬುದು, ಅವರ ಮನೆ ದೇವರು ವಿಠೋಬ ಮತ್ತು ರುಕುಮಾಯಿ ಎಂಬುದು ತಿಳಿದ ಮೇಲೆ ನನ್ನ ಅಭಿಪ್ರಾಯ ಬದಲಾಗಿತ್ತು. ನಾನವರನ್ನು ನೋಡಲೆಂದೇನೂ ಅವರ ಮನೆಗೆ ಹೋಗುತ್ತಿರಲಿಲ್ಲ. ಅವರ ಮನೆಯನ್ನು ನನ್ನನ್ನು ಬೆಸೆದಿದ್ದ ಒಂದೇ ಒಂದು ಅಂಶವೆಂದರೆ ಅಲ್ಲಿಗೆ ಹೋದಾಗಲೆಲ್ಲ ದೊರೆಯುತ್ತಿದ್ದ ರುಚಿ ರುಚಿಯಾದ ತಿಂಡಿ ಮತ್ತು ಅವರ ಮಗಳು ರೀಟಾಳ ಸಹವಾಸ. ನನಗಾಗ 11 ವರ್ಷ, ರೀಟಾಳಿಗೆ 6-7 ಇರಬೇಕು. ಅವಳ ಹತ್ತಿರ ಬಗೆ ಬಗೆಯ ಆಟದ ಸಾಮಾನುಗಳಿರುತ್ತಿದ್ದವು. ಮನೆಯೊಳಗೆ ಓಡಾಡುವ ಕಾರು, ಹಾರುವ ವಿಮಾನ, ಕೀಲಿ ಕೊಟ್ಟರೆ ತಕತೈ ಕುಣಿಯುವ ಡೊಳ್ಳು ಹೊಟ್ಟೆಯ ಹುಡುಗಿ, ಇದಕ್ಕಿಂತ ಹೆಚ್ಚಾಗಿ ಅವಳ ಹತ್ತಿರವಿದ್ದ ಬೆಳ್ಳಿಯ ಕೊಳಲು. ಆ ಕೊಳಲನ್ನು ನಾನೆಂದೂ ನುಡಿಸುವುದು ಸಾಧ್ಯವಾಗಲೇ ಇಲ್ಲ ಅನ್ನುವುದು ಬೇರೆ ಮಾತು. ಒಮ್ಮೆ ಅದನ್ನು ಬಾರಿಸಲೆತ್ನಿಸಿ ಅದು ವಿಕಾರಸ್ವರ ಹೊರಡಿಸಿ ಅವಳಪ್ಪ ರೌದ್ರಾವತಾರ ತಾಳಿ ಬಂದು ಅದನ್ನು ನನ್ನ ಕೈಯಿಂದ ಕಿತ್ತುಕೊಂಡಿದ್ದರು. ಆ ಕ್ಷಣದಿಂದಲೇ ನನಗೆ ಅವರ ಮೇಲೆ ಅಪಾರವಾದ ತಿರಸ್ಕಾರ ಮತ್ತು ಕೊಳಲಿನ ಮೇಲೆ ವ್ಯಾಮೋಹ ಹುಟ್ಟಿಕೊಂಡಿತು. ನಾನೂ ಕೂಡ ಒಂದು ಕೊಳಲು ಕೊಳ್ಳಬೇಕೆಂದು ಅವತ್ತೇ ನಿರ್ಧರಿಸಿಬಿಟ್ಟೆ. ಆ ಕೊಳಲಿನ ಹಾಗೆ ರೀಟಾ ಕೂಡ ನನ್ನ ಆಕರ್ಷಣೆಯ ಭಾಗವಾಗಿಯೇ ಉಳಿದದ್ದು ಹೇಗೆ ಅನ್ನುವುದಕ್ಕೆ ಈಗ ಉತ್ತರಗಳೇ ಸಿಗುತ್ತಿಲ್ಲ.
ಅವಳು ತುಂಬ ಹಠ ಮಾಡುತ್ತಿದ್ದಳು. ಅವಳ ಆಟಿಕೆಗಳನ್ನು ಅವಳನ್ನು ಕೇಳದೆ ಮುಟ್ಟಿದರೆ ಅವಳಪ್ಪನಂತೆಯೇ ಕಿರುಚುತ್ತಿದ್ದಳು ಅನ್ನುವುದಷ್ಟೇ ನೆನಪಿದೆ. ನಂತರ ಊರಿಗೆ ಕಾಲಿಟ್ಟಾಗಲೆಲ್ಲ ಅಲ್ಲಿಗೆ ಹೋಗಿ ಅವಳಿಗಾಗಿ ಗುಪ್ತವಾಗಿ ಹುಡುಕಿದ್ದೇನೆ. ಇವತ್ತಿಗೂ ಕೂಡ ಅವಳು ಎಂದಾದರೊಮ್ಮೆ ಕಾಣಿಸಿಕೊಂಡಾಳೆಂಬ ಆಸೆ ಮತ್ತು ಭಯದಿಂದ ನಾನು ಮುಕ್ತನಾಗಿದ್ದೇನೆ ಅಂತ ಹೇಳಿಕೊಳ್ಳಲಾರೆ. ಅವಳನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ರಾಯರ ಮಗಳು ರೀಟಾ ಎಂಬ ಕವನ ಕೂಡ ಬರೆದು ಪತ್ರಿಕೆಯೊಂದಕ್ಕೆ ಕಳಿಸಿದ್ದೆ. ಅದು ನಾನು ಬರೆದ ಮೊದಲ ಕವನ ಮತ್ತು ನನ್ನ ಮೊದಲ ಅಪ್ರಕಟಿತ ಕವನ. ಹೀಗೆ ರೀಟಾಳ ಸಂಸರ್ಗ ತಪ್ಪಿ ಹೋದ ನಂತರ ಕೊಳಲಿನ ಗೀಳಂತೂ ಹಾಗೇ ಉಳಿಯಿತು. ನಮ್ಮೂರಿನಲ್ಲಿ ಹೇರಳವಾಗಿ ದೊರೆಯುತ್ತಿದ್ದ ಬಿದಿರಿನಿಂದಲೇ ಕೊಳಲು ತಯಾರಿಸಬಹುದೆಂದು ನನ್ನ ಬಾಲ್ಯದ ಗೆಳೆಯನೊಬ್ಬ ಸಲಹೆ ಕೊಟ್ಟ. ಅವನ ಮಾತನ್ನು ನಂಬಿ ಸ್ಕೂಲಿಗೆ ಚಕ್ಕರ್ ಹೊಡೆದು ನಾವಿಬ್ಬರು ಕೊಳಲು ತಯಾರಿಸಿ ಕೊನೆಗೆ ಅದರಿಂದಲೇ ಕನ್ನಡ ಮೇಷ್ಟ್ರಿಂದ ಏಟು ತಿಂದಿದ್ದು ಕೂಡ ಹಳೆಯ ಕಥೆಯೇ. ಈ ರೀಟಾ ಮತ್ತು ರಾಯರ ನೆನಪಿನೊಂದಿಗೆ ಇನ್ನೊಂದಿಷ್ಟು ವಿವರಗಳು ನೆನಪಿಗೆ ಬರುತ್ತದೆ. ನಮ್ಮೂರಿನಲ್ಲಿ ಆಗ ಹುಲಿಗಳ ಕಾಟವಿತ್ತು. ಕನಿಷ್ಠ ತಿಂಗಳಿಗೊಂದಾದರೂ ಜಾನುವಾರುಗಳನ್ನು ಹುಲಿಗಳು ಹಿಡಿದೊಯ್ಯುವುದು ಮಾಮೂಲಾಗಿತ್ತು. ಹಾಗೆ ಹುಲಿಗಳ ಬಾಯಿಗೆ ತುತ್ತಾಗುವ ಜಾನುವಾರು ಪ್ರತಿ ಸಲವೂ ರಾಯರವೇ ಆಗಿರುತ್ತಿತ್ತು ಅನ್ನುವುದು ಬರೀ ಕಾಕತಾಳೀಯವಲ್ಲ ಅನ್ನುವುದು ನನಗೆ ಗೊತ್ತಾದದ್ದು ಎಷ್ಟೋ ವರ್ಷಗಳ ನಂತರ. ಆದರೆ ಆ ಬಗ್ಗೆ ನಮ್ಮೂರಲ್ಲಿ ಚಿತ್ರ ವಿಚಿತ್ರವಾದ ಕಥೆಗಳು ಹಬ್ಬಿದವು. ಈ ರಾಯರು ಮೂಲತಃ ಗೌಡ ಸಾರಸ್ವತರಂತೆ. ಅವರನ್ನು ಮದುವೆಯಾದ ಹುಡುಗಿ ಕ್ರೈಸ್ತರವಳಂತೆ. ಆದರೆ ಮದುವೆಗೆ ಮೊದಲು ಆಕೆಯನ್ನು ಹಿಂದೂ ಧರ್ಮಕ್ಕೆ ಮತಾಂತರ ಮಾಡಿ ಮದುವೆ ಮಾಡಿಕೊಂಡರಂತೆ. ಆ ಮದುವೆಯನ್ನು ರಾಯರ ಕುಲದೇವರಾದ ವಿಠೋಬ ಒಪ್ಪಿಕೊಂಡರು. ರಾಯರ ಕುಲದೈವವಾದ ಕೊಡಮಂತಾಯಿ ಎಂಬ ಭೂತಕ್ಕೆ ಅದು ಇಷ್ಟವಾಗಲಿಲ್ಲವಂತೆ. ಅವರ ಮದುವೆಯ ದಿನವೇ ಭಾರೀ ಗಾತ್ರದ ಹಾವೊಂದು ಕೊಂಡ ಮಂತಾಯನ ಗುಡಿಯ ಬಳಿ ಸತ್ತು ಬಿದ್ದಿತ್ತೆಂತಲೂ, ಅದಕ್ಕೆ ರಾಯರು ಅಂತ್ಯಕ್ರಿಯೆ ಮಾಡಿಸಲಿಲ್ಲವೆಂತಲೂ, ಆ ಗಳಿಗೆಯಿಂದಲೇ ರಾಯರ ಕುಟುಂಬದ ಅವನತಿ ಆರಂಭವಾಯಿತೆಂತಲೂ ನಮ್ಮೂರಿನ ಜನ ಮಾತನಾಡಿಕೊಂಡರು. ಅದು ಹಾಗೆಯೇ ಆಯಿತು ಕೂಡ.
ಮುಂದೊಂದು ದಿನ ಮೂರ್ಸಂಜೆ ಹೊತ್ತಿಗೆ ಅವರ ಹಟ್ಟಿಗೆ ನುಗ್ಗಿದ ಹುಲಿ ಎರಡನೇ ಮಗಳು ಲೋಲಿಟಾಳನ್ನು ಎತ್ತಿಕೊಂಡು ಹೋಯಿತು. ಸಂಜೆ ಹಾಲು ಕರಿಯಲೆಂದು ಹೋದ ಕೆಲಸದಾಕೆ ಮಗುವನ್ನೆತ್ತಿಕೊಂಡಿದ್ದಳೆಂತಲೋ ಹಾಲು ಕರೆದು ಮಗುವನ್ನು ಅಲ್ಲೇ ಬಿಟ್ಟು ಹಾಲಿನ ಬಿಂದಿಗೆ ಮನೆಗೆ ತಂದಿಟ್ಟು ಮರಳುವುದರೊಳಗಾಗಿ ಹೀಗಾಗಿ ಬಿಟ್ಟಿತೆಂದು ಸುದ್ದಿ ಹಬ್ಬಿದರೆ ಜನ ಮಾತ್ರ ಇದು ಕೊಡಮಂತಾಯ ದೈವದ ಕೆಲಸವೆಂದೇ ತೀರ್ಮಾನಿಸಿಬಿಟ್ಟರು. ಇದಾದ ಒಂದೇ ವರ್ಷಕ್ಕೆ ರಾಯರ ಹೆಂಡತಿ ಕ್ಯಾನ್ಸರ್ನಿಂದ ತೀರಿಕೊಂಡರಂತೆ. ಅಷ್ಟು ಹೊತ್ತಿಗಾಗಲೇ ನಾನು ಊರು ಬಿಟ್ಟಿದ್ದೆ. ಹೆಂಡತಿ ತೀರಿಕೊಂಡ ಕೆಲವೇ ದಿನಗಳಲ್ಲಿ ರಾಯರಿಗೆ ಊರೇ ಬೇಸರ ಬಂದು ಮಗಳೊಂದಿಗೆ ಹೈದರಾಬಾದಿಗೆ ಹೋದರಂತೆ. ಅಲ್ಲಿಂದ ನಂತರ ಏನಾದರೂ ಯಾರಿಗೂ ಗೊತ್ತಿರಲಿಲ್ಲ. ಮೊನ್ನೆ ಅಚಾನಕ್ಕಾಗಿ ಫೋನು ಮಾಡಿದ ರಂಜನ ಇದನ್ನೆಲ್ಲ ಹೇಳಿದ. ಹಾಗೆ ಹೇಳುವ ಹೊತ್ತಿಗೆ ರೀಟಾ ಬೆಂಗಳೂರಿನಲ್ಲೇ ಇದ್ದಾಳೆಂತಲೂ ಯಾವುದೋ ಕಂಪನಿಯಲ್ಲಿ ಸೆಕ್ರೆಟರಿಯಾಗಿದ್ದಾಳೆಂತಲೂ ತಿಳಿಸಿದ. ರಾಯರು ಇನ್ನೂ ಹೈದರಾಬಾದ್ನಲ್ಲೇ ಬದುಕಿದ್ದಾರಂತೆ. ಗಂಡು ಮಕ್ಕಳಿಲ್ಲದ ಅವರ ಆಸ್ತಿಗೆಲ್ಲ ರೀಟಾಳೇ ಉತ್ತರಾಧಿಕಾರಿಣಿಯಂತೆ. ಆದರೆ ಆಸ್ತಿಯಲ್ಲಿ ಅರ್ಧವನ್ನು ಕೊಡಮಂತಾಯ ದೈವದ ದೇವಾಲಯಕ್ಕೆ ಬರೆದಿದ್ದಾರಂತೆ. ಸಂಬಂಧಗಳು ಹೇಗೆ ಉಳಿದುಕೊಳ್ಳುತ್ತವೆ, ಅದು ಹೇಗೆ ಕಾಲದೊಡನೆ ಬೆಳೆಯುತ್ತವೆ, ಅದೆಂತು ಗಟ್ಟಿಯಾಗುತ್ತಾ ಹೋಗುತ್ತವೆ. ಕೊಳಲಿನ ಆಸೆ ಎಂದೋ ಸತ್ತು ಹೋಗಿದೆ. ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನನ್ನಲಿ ಎಂಬ ಅಡಿಗರ ಹಾಡು ಮಾತ್ರ ಆಗಾಗ ನೆನಪಾಗುತ್ತದೆ. ಆ ಹಾಡು ನೆನಪಿಗೆ ಬಂದಾಗಲೆಲ್ಲ ಖಿನ್ನತೆ ಮುತ್ತಿಕೊಳ್ಳುತ್ತದೆ, ದುಗುಡ ಆವರಿಸುತ್ತದೆ, ಅಕ್ಷರಗಳು ಪೆನ್ನಿನ ಹಿಂದೆ ಅವಿತು ಕೂರುತ್ತವೆ. ಬಾಲ್ಯದ ಅನುಭವಗಳನ್ನು ನಡು ವಯಸ್ಸಿನ ಅಂಚಿಗೆ ಬಂದಾಗ ನೆನಪಿಸಿಕೊಳ್ಳುವುದು ಅದೆಂಥ ಭೀಕರ ಯಾತನೆ. ಇದನ್ನೆಲ್ಲ ಮತ್ತೆ ಮೊಗೆ ಮೊಗೆದು ನೆನಪಿಸಿಕೊಂಡೆ. ರೀಟಾ ಮತ್ತು ಅವಳ ಆಟಿಕೆಗಳು ಕಣ್ಮುಂದೆ ಬಂದವು. ರಾಯರ ದೊಡ್ಡ ಮನೆ, ಬೀದಿಯಿಂದ ಮನೆವರೆಗೆ ಚಾಚಿದ್ದ ಕೆಂಪು ಮಣ್ಣಿನ ಹಾದಿ, ಅದರ ಮೇಲೆ ನಡೆಯುತ್ತಿದ್ದಾಗ ಬೆನ್ನಿಗೆ ಬಡಿಯುತ್ತಿದ್ದ ಹವಳಗೆಂಪಿನ ಸಂಜೆ. ಅಂಥ ಒಂದು ಸಂಜೆಯಲ್ಲೇ ಕೈ ಜಾರಿದ ಕೊಳಲು, ಮತ್ತೆಂದೂ ಕೇಳಿಸದ ಕೊಳಲನಾದ. ಅದೆಷ್ಟು ತಿರುವುಗಳು ಈ ಬದುಕಿಗೆ, ಅದೆಂಥ ತಿರುಗಣಿ ಮಡು ಈ ಬಾಳು. ಈ ಬಾಳ ದಂಡೆಯ ಮೇಲೆ ಅದೆಂಥ ಕಾಡು, ಮತ್ತು ಅದು ಯಾವ ಕಾಡಿನ ಗುರುತಿಲ್ಲದ ಹೆಜ್ಜೆ ಜಾಡು. ಕಿವಿಗೊಟ್ಟಾಲಿಸಿದರೆ ಆ ಹಕ್ಕಿಯ ಹಾಡು, ಆ ಬಿದಿರಿನ ಚೀಕು, ಆ ಜೀರುಂಡೆಯ ಚಿತ್ಕಾರ, ಆ ಹುಲಿಯ ವಾಸನೆ, ಕಾಡು ಮಲ್ಲಿಗೆಯ ಕಂಪು, ಜೊತೆಗೆ ಮತ್ತೆ ಆಳದಲ್ಲೆಲ್ಲಿಂದಲೋ ಕೇಳಿಸುವ ಕೊಳಲಿನ ಮಧುರನಾದ.
ಈಗ ಬೆಳ್ಳಿಯ ಕೊಳಲು ಕೊಳ್ಳಬಹುದು, ಅಷ್ಟು ಸಂಪಾದಿಸಿದ್ದೇನೆ. ಆದರೆ ಕೊಳಲಿನ ಮೇಲಿನ ವ್ಯಾಮೋಹವನ್ನು ಕಳೆದುಕೊಂಡಿದ್ದೇನೆ. ಇದೇ ದುರಂತವೆನ್ನುತ್ತೀರೇನು? ಹಾಗಂದರೆ ಹಾಗೆ, ಹೀಗಂದರೆ ಹೀಗೆ.